ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ಸಾಮಾಜಿಕ ಜಾಲತಾಣದಲ್ಲಿ ಪಡ್ಡೆಗಳ ಎದೆ ಜಲ್ ಎನಿಸುವಂತಹ ಫೋಟೋಗಳನ್ನು ಶೇರ್ ಮಾಡಿಕೊಳ್ಳುತ್ತಾ ಸದಾ ಸುದ್ದಿಯಲ್ಲಿ ಇರುತ್ತಿದ್ದ ಪೂನಂ ಪಾಂಡೆ ಇನ್ನು ನೆನಪು ಮಾತ್ರ. ಕೇವಲ 32ನೇ ವಯಸ್ಸಿಗೆ ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಅಷ್ಟಕ್ಕೂ ಅವರಿಗೆ ಏನಾಗಿತ್ತು? ಯಾವುದಾದರೊಂದು ಕಾಯಿಲೆಯಿಂದ ಹಾಸಿಗೆ ಹಿಡಿದಿದ್ರ? ಇಷ್ಟು ಚಿಕ್ಕ ವಯಸ್ಸಿಗೆ ಯಾವ ರೋಗದಿಂದ ಬಳಲುತ್ತಿದ್ದರು? ಅವರ ಬಾಲ್ಯ ಜೀವನ ಹೇಗಿತ್ತು? ಯಾವೆಲ್ಲ ವಿಷಯಗಳಿಂದ ಸದಾ ಸುದ್ದಿಯಲ್ಲಿ ಇರ್ತಿದ್ದರು? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಪೂನಂ ಪಾಂಡೆಗೆ ಮತ್ತೊಂದು ಹೆಸರು ಕಾಂಟ್ರವರ್ಸಿ ಅಂದರೆ ತಪ್ಪಾಗಲಾರದು. ಪ್ರಚಾರದ ಗೀಳು ಅಂಟಿಸಿಕೊಂಡಿದ್ದ ಇವರು ಬ್ರಾಲೆಟ್ ಸೇರಿದಂತೆ ತುಂಡು ಬಟ್ಟೆಗಳನ್ನು ಧರಿಸಿ ಸದಾ ಸುದ್ದಿಯಲ್ಲಿ ಇರ್ತಿದ್ದರು. ಅಷ್ಟಕ್ಕೂ ಈ ಪೂನಂ ಪಾಂಡೆ ಯಾರು, ಇವರ ಹಿನ್ನೆಲೆ ಏನು, ಅದನ್ನೇ ಒಂದೊಂದಾಗಿ ಗಮನಿಸುತ್ತಾ ಹೋಗೋಣ. ವೀಕ್ಷಕರೇ, 2011ಕ್ಕಿಂತ ಮುಂಚೆ ಈಕೆ ಯಾರು ಅಂತ ಅಷ್ಟಾಗಿ ಗೊತ್ತಿರಲಿಲ್ಲ. ಇವರು ಹೆಚ್ಚು ಪ್ರಚಾರಕ್ಕೆ ಬಂದಿದ್ದು, ಟ್ರೋಲರ್ಸ್ಗಳಿಗೆ ಆಹಾರವಾಗಿ ಫೇಮಸ್ ಆಗಿದ್ದು, ಪಡ್ಡೆ ಐಕಳ ಏದುಸಿರು ಹೆಚ್ಚಿಸಿದ್ದು 2011ರಲ್ಲಿ. ಪೂನಂ ಪಾಂಡೆ ಬಿಹಾರದ ಕಾನ್ಪುರ ಮೂಲದವರು. ಪಿಯುಸಿವರೆಗೆ ವಿದ್ಯಾಭ್ಯಾಸ ಮುಗಿಸಿ ನಂತರ ಮಾಡೆಲಿಂಗ್ ಕ್ಷೇತ್ರ ಆಯ್ಕೆ ಮಾಡಿಕೊಳ್ತಾರೆ. ಗ್ಲಾಡ್ರಾಕ್ಸ್ ಮ್ಯಾನ್ ಹಂಟ್ ಮತ್ತು ಮೆಗಾ ಮಾಡೆಲ್ ಸ್ಪರ್ಧೆಯ ಅಗ್ರ 9 ಸ್ಪರ್ಧಿಗಳಲ್ಲಿ ಪೂನಂ ಪಾಂಡೆ ಕೂಡ ಒಬ್ಬರಾಗ್ತಾರೆ. 2011ರಲ್ಲಿ ಸುಮಾರು 29 ಕ್ಯಾಲೆಂಡರ್ಗಳಿಗೆ ಫೋಟೋಶೂಟ್ ಕೊಡ್ತಾರೆ. 2012ರ ಕಿಂಗ್ಫಿಶರ್ ಕ್ಯಾಲೆಂಡರ್ನಲ್ಲಿ ಕೂಡ ಪೂನಂ ಪಾಂಡೆ ಕಾಣಿಸಿಕೊಳ್ಳುತ್ತಾರೆ. 2013ರಲ್ಲಿ ನಶಾ ಎಂಬ ಸಿನಿಮಾ ಮೂಲಕ ಬಾಲಿವುಡ್ ಪ್ರವೇಶ ಮಾಡ್ತಾರೆ. ಆ ಚಿತ್ರದಲ್ಲಿ ಪೂನಂ ಪಾಂಡೆ ಶಿಕ್ಷಕಿ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆದರೆ ಚಿತ್ರದಲ್ಲಿ ವಿದ್ಯಾರ್ಥಿ ಜೊತೆಗೆ ಲೈಂಗಿಕ ಸಂಬಂಧ ಹೊಂದಿದ ಪಾತ್ರದಲ್ಲಿ ಅಭಿನಯಿಸಿದ್ದರಿಂದ ಸಿನಿಮಾಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗುತ್ತೆ. ಬಟ್ಟೆಗಳನ್ನೇ ಪೂನಂ ಪಾಂಡೆ ಧರಿಸಿಲ್ಲ ಅಂತ ಶಿವಸೇನೆ ಕಾರ್ಯಕರ್ತರು ಸಿನಿಮಾ ಪೋಸ್ಟರ್ಗಳಿಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡ್ತಾರೆ. ನಶಾ ನಂತರ ಭೋಜ್ಪುರಿಯ ಅದಾಲತ್, ತೆಲುಗಿನಲ್ಲಿ ಮಾಲಿನಿ ಅಂಡ್ ಕೋ, ಹಿಂದಿಯ GST, ಗಲ್ತಿ ಸಿರ್ಫ್ ತುಮಾರಿ ಹಾಗೂ the journey of ಕರ್ಮ ಸೇರಿ ಹಲವು ಸಿನಿಮಾಗಳಲ್ಲಿ ಪೂನಂ ಪಾಂಡೆ ಅಭಿನಯಿಸಿದ್ದಾರೆ. ಈ ನಡುವೆ ಪೂನಂ ಪಾಂಡೆ ಅರೆನಗ್ನ ಫೋಟೋಗಳನ್ನು ಪೋಸ್ಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸುದ್ದಿಯಲ್ಲಿರ್ತಿದ್ರು. ಆರಂಭದಲ್ಲಿ ಹೇಳಿದಂತೆ ಪೂನಂ ಪಾಂಡೆ 2011ರ ವಿಶ್ವಕಪ್ ಕ್ರಿಕೆಟ್ ವೇಳೆ ಒಂದು ಚಾಲೆಂಜ್ ಆಗ್ತಾರೆ. ಅದೇನೆಂದರೆ, ಟೀಮ್ ಇಂಡಿಯಾ ವಿಶ್ವಕಪ್ ಗೆದ್ದರೆ ತಾನು ಬೆತ್ತಲಾಗೋದಾಗಿ ಚಾಲೆಂಜ್ ಆಗ್ತಾರೆ. ಆಗ ಇವರು ಮಾಧ್ಯಮದಲ್ಲಿ ಸಖತ್ ಸುದ್ದಿ ಆಗ್ತಾರೆ. ಅಲ್ಲಿಯವರೆಗೆ ಕೇವಲ ಸೋಷಿಯಲ್ ಮೀಡಿಯಾದಲ್ಲಿದ್ದ ಇವರ ಜನಪ್ರಿಯತೆ ಮಾಧ್ಯಮಗಳಿಗೆ ವಿಸ್ತಾರ ಆಗುತ್ತೆ. ಈ ಒಂದು ಚಾಲೆಂಜ್ನಿಂದ ಪೂನಂ ಪಾಂಡೆ ವರ್ಲ್ಡ್ ವೈಡ್ ಸುದ್ದಿ ಆಗ್ತಾರೆ. ಭಾರತ ತಂಡ ಕ್ರಿಕೆಟ್ ಟ್ರೋಫಿ ಎತ್ತಿಡಿಯುತ್ತೆ. ಆದರೆ ಸಾರ್ವಜನಿಕರ ಟೀಕೆಯಿಂದ ಎಚ್ಚೆತ್ತ ಪೂನಂ ಪಾಂಡೆ ಉಲ್ಟಾ ಹೊಡೀತಾರೆ. ತಾವು ಬೆತ್ತಲಾಗುವುದಕ್ಕೆ BCCI ಅನುಮತಿ ನೀಡಲಿಲ್ಲ ಅಂತ ಹೇಳಿಕೊಂಡು ಸುಮ್ಮನಾಗ್ತಾರೆ. ಅದಾಗೂ ಪೂನಂ ಪಾಂಡೆ ತನ್ನ ಮೊಬೈಲ್ ಅಪ್ಲಿಕೇಶನಲ್ಲಿ ವಿಡಿಯೋ ಒಂದನ್ನು ಅಪ್ಲೋಡ್ ಮಾಡ್ತಾರೆ. ಅಂದು ರಾತ್ರಿ ಮುಂಬೈನ ವಾಂಖೇಡ ಸ್ಟೇಡಿಯಂನಲ್ಲಿ ಬೆತ್ತಲೆಯಾಗಿ ಕಾಣಿಸಿಕೊಂಡಿದ್ದಾಗಿ ಫೋಟೋ ಅಪ್ಲೋಡ್ ಮಾಡ್ತಾರೆ. ಆಗ ಪೂನಂ ಪಾಂಡೆ ಫೇಮಸ್ ಆಗ್ತಾರೆ. ಪಡ್ಡೆ ಐಕ್ಳ ನಿದ್ದೆ ಕದಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ಪ್ರಚಾರದ ಗೇಳು ಅಂಟಿಸಿಕೊಂಡಿದ್ದ ಪೂನಂ ಪಾಂಡೆ ಆಗಾಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅರೆನಗ್ನ ಫೋಟೋಗಳನ್ನು ಹಾಕಿ ಸದಾ ಸುದ್ದಿಯಲ್ಲಿ ಇರುವಂತೆ ನೋಡಿಕೊಳ್ತಾರೆ. ತಮ್ಮ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ಮಾತಾಡಿಕೊಳ್ಳುವಂತೆ ಮಾಡ್ತಾರೆ. ಇನ್ನು ಅವರ ಮದುವೆ ವಿಚಾರಕ್ಕೆ ಬರೋದಾದರೆ, 2020 ಸೆಪ್ಟೆಂಬರ್ 1ರಂದು ತಮ್ಮ ದೀರ್ಘಾವಧಿ ಗೆಳೆಯ ಸ್ಯಾಮ್ ಬಾಂಬೆಯನ್ನು ಮದುವೆ ಆಗ್ತಾರೆ. ಮದುವೆಯಾದ 11 ದಿನಕ್ಕೆ ಪತಿ ಸ್ಯಾಮ್ ಬಾಂಬೆ ವಿರುದ್ಧ ಹಲ್ಲೆ ಮತ್ತು ಬೆದರಿಕೆ ಕೇಸ್ ದಾಖಲು ಮಾಡ್ತಾರೆ. ಸೆಪ್ಟೆಂಬರ್ 23ರಂದು ಗೋವಾದಲ್ಲಿ ಸ್ಯಾಮ್ ಬಾಂಬೆಯನ್ನು ಬಂಧಿಸಲಾಗುತ್ತೆ. ಇದು ಕೂಡ ವಿವಾದಕ್ಕೆ ಕಾರಣವಾಗುತ್ತೆ. ಯಾಕಂದರೆ ಜಾಮೀನಿನ ಮೇಲೆ ಬಿಡುಗಡೆಯಾದ ಬಾಂಬೆ ಪೂನಂ ಪಾಂಡೆ ಭೇಟಿಯಾಗ್ತಾನೆ. ಹೀಗಾಗಿ ಚಲನಚಿತ್ರದ ಪ್ರಚಾರಕ್ಕೆ ಪೂನಂ ಪಾಂಡೆ ಮಾಡಿದ ಗಿಮಿಕ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲರ್ಸ್ಗಳು ಟ್ರೋಲ್ಸ್ ಮಾಡ್ತಾರೆ. ಇನ್ನು ನವೆಂಬರ್ 5, 2020ರಂದು ಸರ್ಕಾರಿ ಆಸ್ತಿಯ ಮೇಲೆ ನಗ್ನ ವಿಡಿಯೋವನ್ನು ಚಿತ್ರೀಕರಿಸಿದ್ದಕ್ಕಾಗಿ ಪಾಂಡೆಯನ್ನು ಉತ್ತರ ಗೋವಾದಲ್ಲಿ ಬಂಧಿಸಲಾಗುತ್ತೆ. ಗೋವಾ ಫಾರ್ವರ್ಡ್ ಪಾರ್ಟಿ ದೂರಿನ ಮೇರೆಗೆ ಪೂನಂ ಪಾಂಡೆಯನ್ನು ಬಂಧಿಸಲಾಗುತ್ತೆ. ಇಷ್ಟೇ ಅಲ್ಲ, ಇವರು ಕನ್ನಡದಲ್ಲೂ ಕೂಡ ಒಂದು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಹಳ್ಳಿಯೈದ ಪೇಟೆಗೆ ಬಂದ ಖ್ಯಾತಿ ರಾಜೇಶ್ ಅವರ ಲವ್ is Poison ಎಂಬ ಚಿತ್ರದ ಒಂದು ಹಾಡಿನಲ್ಲಿ ಡ್ಯಾನ್ಸ್ ಕೂಡ ಪೂನಂ ಪಾಂಡೆ ಮಾಡಿದ್ದಾರೆ. ಹೀಗೆ ಸದಾ ಸುದ್ದಿಯಲ್ಲಿ ಇರ್ತಿದ್ದ ಪೂನಂ ಪಾಂಡೆ ಇಂದು ನಮ್ಮೊಂದಿಗೆ ಇಲ್ಲ. ಗಂಟಲು ಕ್ಯಾನ್ಸರ್ನಿಂದಾಗಿ ಇಂದು ಪಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಕೆಲವು ತಿಂಗಳಿಂದ ಕೊನೆಯ ಹಂತದ ಕೊನೆಯ ಸ್ಟೇಜ್ನ ಗಂಟಲು ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಇಂದು ಚಿಕಿತ್ಸೆ ಫಲಕಾರಿಯಾಗದೆ ತಮ್ಮ ಹುಟ್ಟೂರಾದ ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ತಮ್ಮ ನಿವಾಸದಲ್ಲಿ ಮೃತಪಟ್ಟಿದ್ದಾರೆ. ಅಂತಿಮ ವಿಧಿವಿಧಾನಗಳು ನೆರವೇರಲಿದೆ ಅಂತ ಪೂನಂ ಪಾಂಡೆ ಮ್ಯಾನೇಜರ್ ಪಾರುಲ್ ಚಾವ್ಲಾ ತಿಳಿಸಿದ್ದಾರೆ. ಇನ್ನು ಇವರ ನಿಧನ ಸುದ್ದಿ ಕೇಳಿ ಇಡೀ ಚಿತ್ರರಂಗ ಆಘಾತಕ್ಕೆ ಒಳಗಾಗಿದೆ. ಅದರಲ್ಲೂ ಅವರ ಅಭಿಮಾನಿಗಳು ಸಾವಿನ ಸುದ್ದಿ ಅರಗಿಸಿಕೊಳ್ಳಲಾಗದೆ ಕಣ್ಣೀರಾಗ್ತಿದ್ದಾರೆ. ಎನಿವೆ, ಈ ಸುದ್ದಿ ಬಗ್ಗೆ ನಿಮ್ಗೇನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್. ನ್ಯೂಸಲ್ಲಿ ನಾವೇ ಬೆಸ್ಟ್.